ಏ ಕಟ್ ಮಾಡು ನೀನು, ಏನಾರು ಮಾತಾಡ್ರೆ ಸ್ಟಾರ್ಟ್ ಮಾಡ್ಕೊತಾನಲ್ಲಿ.
ಏನು ಹೇಳು?
ಏ ನಿಜವಾಗ್ಲೂ ಕರ್ಕೋದೀಯ ನೀನು ಅಂದ್ರೆ ಗೋವಾಗೆ?
ಹ್ಞೂ ಮುಖನ ಪಟ ಪಟ್ನೆ.
ಹ್ಞೂ
ಹ್ಞೂ
ತುಂಬ್ತಾ ಇಲ್ವಾ?
ಹಾಂ ಹ್ಞೂ ಎಲ್ಲನ ಒಂದು ಕಡೆಯಿಂದ ಕೋಣೆ ಅಜ್ಜಾರ ರೂಮು ಯಾವ ಬಿಡ್ಬೇಡ, ಎಲ್ಲ ಪಟ ಪಟ ಕ್ಲೀನ್ ಮಾಡು.
ಇವೆಲ್ಲ ಎತ್ತು ಈಗ
ಧೂಳು ಸಿಕ್ಕಾಪಟ್ಟೆ ಬರ್ತದೆ ಈಗ. ಹಂಗೆ ಮೇಲ್ ಮೇಲೆ ಮಾಡ್ಸೋದಲ್ಲ, ಇನ್ನು ಮಣ್ಣಿನ ಸಮೇತ ಗುಡ್ಸ್ಕೋಬೇಕು. ಗುಡ್ಸೋ ಹಾಗೆ ಎಲ್ಲನ.
ಹೊಸಿ ಧೂಳಿಂದ
ಹಾಂ, ಹುಸಿ ಧೂಳಿದದ ಎಲ್ಲ ಕ್ಲೀನ್ ಮಾಡ್ಬೇಕನ ಈಗ. ಒಮ್ಮೆ ಈಗ ಮನೆಯ ಮೇಲೆ ಇವು ಎಲ್ಲನ ಎಲ್ಲ ಕ್ಲೀನ್ ಮಾಡಬೇಕು. ಎಲ್ಲ ಧೂಳು ಗೋಡೆ ಕೊರೆದ್ರೆ ಇನ್ನೇನು ಧೂಳು ತುಂಬ್ಕೊಂಡು ಕೂತದೆ ಕಣ.
ಮನೆ ಅದು ಮನೆಯೆಲ್ಲ ಹಂಗೆ ಧೂಳುಮಯ ಆಗ್ಬಿಟ್ಟದೆ. ಎಲ್ಲ ಇಟ್ಟಿಗೆ ಎಲ್ಲ ಕೊರ್ದು ಕೊರ್ದು ಕೂದಿರೋದಕ್ಕೆ ಧೂಳು. ಅದು ಹೆಂಗೆ ಕೂದಾರ ಪಾಪ ಅವರು, ಒಸಿ ಧೂಳು ಬರುತ್ತೆ.
ಇನ್ನೊಂದು ಬರ್ತದೆ ತಗೋಲಿ. ಎರಡು ತಂದೀನಿ ಕಣ ನಾನು. ನಾನು ಒಬ್ಬ ಗುಡ್ಸಿದ್ರೆ ನೀನು ಕುತ್ಕೊಂಡಿ ಅಂತ. ಇಲ್ಲಿ ನೋಡು, ಕೆರ್ದೀವಿ ಆ ಮೂಲೆಯಲ್ಲಿ ಎಷ್ಟೇ ಹುಡ್ಸಿದ್ರು ಬರ್ತದೆ ನೋಡಿ. ಇಷ್ಟು ಮಣ್ಣು ಕೆರ್ಕ ಬಂದೀನಿ ನಾನು. ಇದು ನಿಲ್ಸತ್ತ ಎತ್ತಿದ. ಏ ಆ ಇದನ್ನಾರ ಕಟ್ಕೊಟ್ಟವಲ್ಲ. ಇವು ಚೆನ್ನಾಗದ ಹೂ ಬರ್ಲು. ಬಾಳಿಕೆಲ್ಲ ಧೂಳೆ ಹೋಯ್ತದೆ ಬಾಯಿ ಬಿಟ್ರೆ. ಮರ ಕೊಡ್ರಿ.
ಈ ಮನೇಲೂ ಒಸಿ ಸಾಮಾನಿಲ್ಲ, ಅತ್ತಿಂದ ಇತ್ತಗೆ ಇತ್ತಿಂದ ಅತ್ತಗೆ ಎತ್ತಿ ಎತ್ತಿ ಅರ್ಧ ಇದಾಗೋಯ್ತದೆ. ಈ ಹಳೆ ಮನೆಗಳಲ್ಲಿ ಹೆಂಗಿರ್ತವೆ, ಈತಾಗೆ ಎಸೆಯುವಂಗೂ ಇಲ್ಲ, ಈತಾಗ ಬಿಡುವಂಗೂ ಇಲ್ಲ, ಈತಾಗೆ ಅಂತ ಹಂಗೆ ಅತ್ತಿಂದ ಇತ್ತಾಗೆ ಇತ್ತಿಂದ ಅತ್ತಾಗೆ ಹೆಂಗೆ ಶಿಫ್ಟ್ ಮಾಡಿ ಸುಮಾರಾಗಿ ಹೆಂಗೆ ಮನೆಯೆಲ್ಲನೇ ಕ್ಲೀನ್ ಮಾಡ್ದೋ. ಪಾಯಿಂಟ್ ಎಲ್ಲನೇ ಸಿಕ್ಕಾಪಟ್ಟೆ ಬಿಟ್ಟವ್ರೆ. ಮೊದಲೇ ಹೇಳ್ಬಿಟ್ಟಿದೆ ನಿಮ್ಮ ತುಂಬ ಹಲವಾರು ಮನೆಗಳು ಮಾಡಿರ್ತಾರಲ್ಲ ಅವರು, ಯಾವ್ಯಾವ ಥರ ಎಲ್ಲೆಲ್ಲಿ ಪಾಯಿಂಟ್ಗಳು ಬಿಡಬೇಕು ಅಲ್ಲೆಲ್ಲ ಬಿಡಿಯೋಣ, ಪಾಯಿಂಟ್ಗಳ ಚೆನ್ನಾಗಿರಬೇಕು ಅಂತ ಅವ್ರದ್ದೇ ಆದ ಒಂದು ಲೆಕ್ಕಾಚಾರದಲ್ಲಿ ಮಾಡಿದ್ದಾರೆ. ಮಾಮೂಲಿ ಒಂದು ಖುಷಿ ಏನಪ್ಪ ಅಂತಂದರೆ, ಹಿಂಗೆ ಓದಿಲ್ಲದೆ ಇದ್ದರೂ ಇಂಥ ಈ ಕೆಲಸಗಳೆಲ್ಲ ಅವರು ಕಲ್ತಿರ್ತಾರಲ್ಲ, ಅದಕ್ಕೆ ಖುಷಿ ಪಡ್ಬೇಕು ನಿಜವಾಗ್ಲೂ ಮಾತ್ರ. ಆದರೂ ಏನೋ ಧೂಳು ಅಂದರೆ ಧೂಳು ನೋಡೋಕ್ಕೆ ಆಯ್ತಿರ್ಲಿಲ್ಲ ಮನೆಯ. ಅದು ಕ್ಲೀನ್ ಮಾಡ್ದೋ, ಕ್ಲೀನ್ ಮಾಡ್ಕೊಂಡು ಮನೆಗೆ ಬಂದು.
ಈಗ ಏನು ಮಾಡೋದು ಕರಿಯ, ನಿನಗೆ ಜ್ವರ ಬಿಡ್ತಾ ಇಲ್ಲ? ಹಾಂ,
ನೆನ್ನೆನೂ ಇದ್ದು
ಇನ್ನೂ ಇದ್ದದ ಬೆಚ್ಚಗೆ ಮೈ? ಹಾಂ, ಆಸ್ಪತ್ರೆಗೆ ಹೋಗ್ಬೇಕಾ? ಹ್ಞೂ ಅನು ಇಲ್ಲ ಹ್ಞೂ ಅನು. ಇಂಜೆಕ್ಷನ್ ಮಾಡ್ಸ್ಕೊಂಡಿಯಾ?
ಇಂಗ್ಲೀಷ್ ಅನ್ನೋದ್ರೆ ಬೇಡ ಅಂತ ನಾನು ಮಾತಿ ಬೇಡ.
ಮಾತ್ರೆ ಕೊಡ್ತಾರೆ. ಅದೇ ಇಷ್ಟು ನಾಲ್ಕು ದಿನ ಆಗಿಲ್ವಾ ಜ್ವರ ಬಂದೆ? ಹಾಂ ಹಾಂ ಹಾಂ
ಹ್ಮ್ ಗೌರಿ ಹಬ್ಬದ ದಿವಸ, ಗೌರಿ ಹಬ್ಬಕ್ಕೆ ಎಷ್ಟು ದಿವಸ ಆಯ್ತು?
ಏನ
ಏ ಕಟ್ ಮಾಡು ನೀನು, ಏನಾರು ಮಾತಾಡ್ರೆ ಸ್ಟಾರ್ಟ್ ಮಾಡ್ಕೊತಾನಲ್ಲಿ.
ಅದೇನು ಹೇಳು?
ಏ ನಿಜವಾಗ್ಲೂ ಕರ್ಕೋದೀಯ ನೀನು ಅಂದ್ರೆ ಗೋವಾಗೆ?
ಹ್ಞೂ ಮುಖನ ರೆಡಿ ಆಗು ಬ್ರೀನೆ.
ಹ್ಞೂ
ಬರ್ತಡೇಗೆ ಎಲ್ಲಾರ ಕರ್ಕೊಂಡು ಹೋಗ್ಬೇಕು ಅಂತ ಪ್ಲಾನಿಂಗ್ ಇತ್ತು, ಆದರೆ ಐಕ್ಳು ಹುಷಾರಿರ್ಲಿಲ್ವ, ಅದರಿಂದ ಕ್ಯಾನ್ಸಲ್ ಆಯಿತು. ಸುಮ್ಮನೆ ಕಾಗೆ ಹಾರಿಸ್ದೆ.
ಗಣಪತಿ ಹಬ್ಬದ ವಿಶೇಷ ಇವತ್ತು ಪಾಂಡವಪುರಕ್ಕೆ ಬಂದಿವಿ ಐಟಮ್ ತಗೊಂಡು ಹೋಗೋಕೆ ಅಂತ. ನಮ್ಮ ಗೆಳೆಯ ಅಲ್ಲಿ ಪೆಟ್ರೋಲ್ ಹಾಕ್ಸಕ್ಕೆ ಹೋಗೋಣ, ಐಟಮ್ ತಗೊಂಡು ಹೋಗ್ಬೇಕು. ಗಣಪತಿ ಎಲ್ಲ ಕಡೆ ಸಿಕ್ಕಾಪಟ್ಟೆ ಇವತ್ತು ಗಣಪತಿ ಬಿಡ್ತಾ ಇರೋದು. ನೋಡಮ್ಮ ಇವತ್ತು ಅಲ್ಲಿ ಏನೇನು ತಿಂಡಿ ಮಾಡ್ತೀವಿ ಜನಗಳಿಗೆ ಅಂತ ಅಂದ್ಬಿಟ್ಟು.
ಪೂರ್ತಿ ಲಾಕ್ಸ್ ವಿಶೇಷತೆ ಇವತ್ತು ಗಣಪತಿ ಬಿಡ್ತಾ ಇರೋ ವಿಶೇಷ, ಅಡುಗೆ ಮಾಡ್ತಾ ಇರೋದು.
ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಇರೋದ್ರಿಂದ ಮಾಮೂಲಿ ಮನೆಗೆ ಮತ್ತು ಗಣಪತಿ ಇದಕ್ಕೆ ಐಟಮ್ ತಗೊಳಕ್ಕೆ ಅಂತ ಅಂದ್ಬಿಟ್ಟು ಪಾಂಡವಪುರಕ್ಕೆ ಬಂದಿರೋದು. ಆಮೇಲೆ ಮಾಮೂಲಿ ಈ ಥರ ಬೈಕಲ್ಲಿ ಹೋಗುವಾಗ ಹೆಲ್ಮೆಟ್ ಹಾಕ್ತಿರ್ಲಿಲ್ಲ. ಪ್ರತಿ ಕಾಮೆಂಟಲ್ಲೂ ಎಲ್ಲ ಹೆಲ್ಮೆಟ್ ಹಾಕಿ ಹೆಲ್ಮೆಟ್ ಹಾಕಿ ಹೆಲ್ಮೆಟ್ ಹಾಕಿ ಅಂತ ಅಂತಿದ್ರು. ಅದಕ್ಕೆ ಇಬ್ಬರು ಒಂದೊಂದು ಹೆಲ್ಮೆಟ್ ತಗೊಬಿಟ್ಟು ನಮ್ಮ ಗೆಳೆಯ ನಾನು ಇಬ್ಬರೂ. ಇಲ್ಲಿ ಪಾಂಡವಪುರ ಇದು ಸರ್ಕಲ್, ಪಾಂಡವಪುರ ಸರ್ಕಲ್ ಇದು. ನಮ್ಮ ಏನಾದ್ರು ಐಟಮ್ ಜಾಸ್ತಿ ಬೇಕು ಅಂತಂದರೆ ಈ ಪಾಂಡವಪುರಕ್ಕೆ ನಾವು ಜಾಸ್ತಿ ಬರೋದು. ಅದು ಅಲ್ಲದೆ ನಮ್ಮ ತಾಲೂಕು ಕೂಡ ಪಾಂಡವಪುರ. ಇದು ನಮ್ಮ ಪಾಂಡವಪುರ ಹಳೆ ಬಸ್ ಸ್ಟಾಪ್ ಹತ್ರ ಇರುವಂಥ ಥಿಯೇಟ್ರು. ಯಾವುದೋ ಸಿನಿಮಾ ಹಾಕವ್ರೆ, ಅಂದೊಂದಿತ್ತು ಕಾಲ ಸಿನಿಮಾ ಹಾಕವ್ರೆ. ಇದು ಹಳೆ ಬಸ್ ಸ್ಟಾಪು ಅಂತ ಕರೆಯೋದು. ಪಾಂಡವಪುರ ಸರ್ಕಲ್ ಮಧ್ಯಭಾಗದಲ್ಲಿರುವಂಥದ್ದು ಇದು.
ಶಾಪಿಂಗು ನಮ್ಮ ಹಳ್ಳಿ ಕಡೆ ಶಾಪಿಂಗು ಈ ಥರ ಇರ್ತದೆ.
ಇದು
ಇದು ನಮ್ಮ ಮಾಮೂಲಿ
ಬೇಡ ಕಟ್ ಮಾಡಿ ಬಿಸಾಕಿ ಅದು ಯಾಕದು
ಹಾಂ
ಚಪ್ಪಲಿ ಚಪ್ಪಲಿ ತಗೋತಾ ಇರೋದು. ಹೇಳಿದ್ರೆ ಹೇಳ್ತಾರೆ ಅಪ್ಪ ಅಂಗಡಿಯವರಲ್ವಾ. ಈಗ ನಾವು ಎಮ್ಮೆದನ್ನ ಆಡು ಕುರಿ ಕೊಡ್ಬೇಕಾದ್ರೆ ಹೇಳಿಕ್ಕಿಲ್ವಾ?
ಇದು ಮುಂದಕ್ಕೆ ಡಿಸೈನ್ ಇರೋದು ಇದು ಇದು ಹಂಗೆ ಹಾಕಿ.
ಮೂರು ಕಾಸು ಆರು ಕಾಸು ಅದು ನೀನು ಹಿಂದಿ ಖಾರ ಕೊಟ್ಕೋ, ಮುಂದಿ ಖಾರ ಕೊಟ್ಕೋ. ಹಾಂ,
ಇದು ಅಣ್ಣ, ಇದು ಹಿಂದಕ್ಕೋ
ಹೊಡೆದು ಬರ್ತಾನೆ ಜೋರಾಗಿ ಮುಂದಕ್ಕೆ
ಹಿಂದಿಕೆ ಹಿಂದಿಕೆ.
ಹಿಂದಿ.
ಬೇಕಂದ್ರೆ ಇಂಥ ಹಿಂಡಿಗೆ ಹಾಕೋಬೋದು, ಬೇಡ ಮುಂದಕ್ಕೆ ಹಾಕೋಬೋದು.
ಈಗ ಇದು ನಾನು ಹಿಂದಿ ಕಾರು ಹಾಕಬೋದು, ಮುಂದಿ ಕಾರು ಹಾಕಬೋದು, ಅರ್ಥ ಆಯ್ತಾ?
ಓ ಜಾರ್ದಂಗೆ.
ಹಾಂ
ಹಾಂ ಸೂಪರ್.
ಅದು ನೀವೇನೋ ಓಡ್ತಿರಲ್ಲ ಯಾರೋ ನಿನ್ನವೇ
ಹಾಂ. ಏ ಇದೆಲ್ಲ ತಗೋ, ಇದಾಯ್ತು ಯೂಸ್ ಆಯ್ತು ಅಂತ ತಗೋ.
ಇದು ಚೆನ್ನಾಗಿದೆ ಅಲ್ವಾ?
ಅಲ್ಲ, ಯಾರೋ ನಿನ್ನ ಓಡೋ ಸೀನ್ ಹೋಗ್ಬಿಡಿ ಹೋಗಿದ್ದೀನಿ.
ಹಾಂ. ಏ ಕೊರೋನಾ ಏನೂ ಇಲ್ಲ.
ಏಯ್ ಕೊಡೋಣ,
ಅದು D H S sports company ಏಳ್ನೂರ ಐವತ್ತು ರೂಪಾಯಿ, ಅಷ್ಟೊಂದು ಡಿಸ್ಕೌಂಟ್ ಯಾರು ಕೊಡೋದಿಲ್ಲ.
ಹಾಂ,
ಅದು ಏಳ್ನೂರ ಹತ್ತು ಪರ್ಸೆಂಟ್ ಡಿಸ್ಕೌಂಟ್.
ಏ ಇಲ್ಲಿ ಕೊಡೋಣ.
ಹಾಗೆಲ್ಲ ಪಿಕ್ಚರ ನೋಡ್ತಿದ್ದು. ಹಾಂ ಹಾಂ
ಅಯ್ಯೋ ನಾವು ಇದಕ್ಕೆ ಇದು ಫಸ್ಟು ಟ್ಯಾಗೀಸಲ್ಲಿ ಫಿಲಮ್ ನೋಡಿ, ಇದೇ ಟ್ಯಾಗೀಸು ಅಷ್ಟು ಎರಡು ರೂಪಾಯಿ ಕೊಟ್ಬಿಟ್ಟು ಹೃದಯ ಬಂಧನ ನೋಡಿದ್ದು ನಾನು.
ಹಾಂ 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 ಹಾಂ. ಊಟ ಊಟ ಮಾಡಕ್ಕೆ ಹೋಯ್ತಾ ಅವಿ.
ಯಾವ್ದಿದು
ಹಾಂ, ಅಂದೊಂದಿತ್ತು ಕಾಲ.
ಅಂದೊಂದಿತ್ತು ಕಾಲ ನಮಗೂ ಆಗ.
ಹಾಂ, ಆಗ ಸಿಟಿಲಿರೋರು ಹೇಳ್ಬೇಕು, ನಾವು ಹಳ್ಳಿಲಿವಿ, ನಾವೇನು ಹೇಳೋದ? ಹಾಂ
ಈ ಥರ ವೆಜ್ ಹೋಟ್ಲಿಗೆ ಹೋದರೆ ನನಗೆ ತುಂಬ ಇಷ್ಟ ಅಂದರೆ ಸೆಟ್ ದೋಸೆ. ಸೆಟ್ ದೋಸೆನೇ ಜಾಸ್ತಿ ತಗೊಳ್ಳೋದು. ಇಲ್ಲಿಂದ ಮುಗಿಸ್ಕೊಂಡು ನಾವು ಮಾಮೂಲಿ ಸಾಮಾನು ತಗೊಳಕ್ಕೆ ಹೋದೋ ದಿನಸಿ ಅಂಗಡಿಗೆ. ಇದು ಬಂದು ರೆಗ್ಯುಲರಾಗಿ ದಿನಸಿ ಅಂಗಡಿ ಇದು. ನಾವು ಅಕ್ಕಿ ಆಗಲಿ ಮತ್ತು ಏನೋ ಕಾಳು ಕಡ್ಡಿ ಮನೆಗೇನೇ ಐಟಮ್ ತಗೋಬೇಕಾದ್ರೂ ಈ ಅಂಗಡಿಲೇ ನಾವು ಹೆಚ್ಚಾಗಿ ತಗೊಳ್ಳುವಂಥದ್ದು. ಇದು ಬಂದು ಇಲ್ಲಿ ಕೆಫೆ ಅಂತ ಐತೆ ಪಾಂಡವಪುರದಲ್ಲಿ, ಸ್ವಲ್ಪ ಪಿ ಸಿ ಎಲ್ಲ ಐತೆ ಕೆಫೆ ಅಂತ ಅಂದ್ಬಿಟ್ಟು. ಅಲ್ಲಿ ಅದರ ಆಪೋಸಿಟು ಕೆರೆಕೋಡಿ ಹತ್ರ ಇರುವಂಥದ್ದು ಅಂಗಡಿ. ನಾವು ಒಂದು ಮಾಮೂಲಿ ಮೊದಲು ಬ ಎಲ್ಲ ನಾವೇ ಭತ್ತ ಬೆಳೀತಿದ್ದೋ, ಇತ್ತೀಚೆಗೆ ಬೆಳೀತಾ ಇಲ್ವಲ್ಲ, ಅದರಿಂದ ನಾವು ಸಣ್ಣ ಅಕ್ಕಿನ ತಗೊಳ್ಳೋದು. ಸೊಸೈಟಿ ಅಕ್ಕಿ ಸಣ್ಣ ಅಕ್ಕಿ ಎರಡು ಹಾಕ್ತಾ ಇರ್ತೀವಿ. ಯಾರು ನೆಂಟರು ಗಿಂಟ್ರು ಬಂದಾಗ ಏನಾರ ನಾನ್ ವೆಜ್ಜು ಈ ಥರ ಐಟಮ್ಗಳು ಮಾಡಿದಾಗ ಸಣ್ಣ ಅಕ್ಕಿ ಹಾಕೊಳ್ಳೋದು. ಇನ್ನು ಮಿಕ್ಕ ಟೈಮಲ್ಲಿ ಸೊಸೈಟಿ ಅಕ್ಕಿ ಹಾಕೊಳ್ಳುವಂಥದ್ದು ನಮ್ಮ ಮಾಮೂಲಿ ನಾವು.
ನಾನು ಒಂಚೂರು ಕೆಲಸ ಮಾಡೋದಾ?
ನಮಗೂ ಒಂದ್ ಸ್ವಲ್ಪ ಹಾಕಪ್ಪ.
ಹಾಂ ಹಾಕ್ತೀವಿ ಹಾಕ್ತೀವಿ. ಅವ್ರೊಂಚೂರು ಅಂತ ಹಾಕಿ. ಹೆಲ್ಮೆಟ್ ಹೊಳಿಕಕ್ಕೆಯಾ ನೀನು ಹಾಕೊಂಡ್ಯಾ?
ಹಾಂ ಬಿಡು, ಬೇಡ, ನಾನೇ ಕೊಟ್ಲು.
ಒಂದು ಹಾಕ ಬನ್ನಿ ಊರ್ಗಂಟ. ಏಯ್ ಯಾಕ ಬಾ.
ಇನ್ಸ್ಟಾಗ್ರಾಮ್ಗೆ ಇದು ಮೈಸೂರಲ್ಲಿ ತಗೊಂಡಿದ್ದು ಫೋನು.
ಇದೆ ಇದೆ ಇದೆ. ಹಾಂ ಯಾಕಂಬ
ಹಾಂ, ಇದು ಇದಾ ವಿವೋ.
ಹಾಂ, ಹೋಗೋದ ನಾನು. ಸ್ನಾನ ಎಲ್ಲ ಆಯ್ತು. ಈಗ ದೇವಸ್ಥಾನಕ್ಕೆ ಅಂದರೆ ಗಣಪತಿ ಬಿಡ್ತವ್ರೆ, ಗಣಪತಿ ಮುಳುಗಿರೋ ತಗ ಹೋಗ್ಬೇಕು. ಮನೆಗೆ ಈಗ ಮೊದಲು ಪೂಜೆ, ಸಂಜೆ ಮೇಲೆ ಪೂಜೆ ಬರೋದು. ಒಂದು ಸ್ವಲ್ಪ ಹೂ ಕುಯ್ಕೊಂಡು ಕೊಟ್ಬಿಟ್ಟು ಮನೆಗೆ ಕಾಯಿ ಸುಲ್ದು ಮಡಗ್ಬಿಟ್ಟು ಈಗ ಗದ್ದೆ ತಕ ಹೋಗಿ ಆಮೇಕೆ ಗಣಪತಿ ಹತ್ರ ಹೋಗಬೇಕು. ಏನೇನು ಅಡುಗೆ ಮಾಡ್ತಾ ಇದ್ದಾರೋ ನೋಡಬೇಕು. ಅದು ಪೂರ್ತಿ ನಮ್ಮ ವಿಲೇಜ್ ಬ್ಲಾಗಲ್ಲಿ ತೋರ್ತೀನಿ. ಪ್ರತಿ ವರ್ಷವೂ ನಮ್ಮದು ಹೂವಿನ ತೋಟ ಇರ್ತಿತ್ತು. ಈ ಸಲನೇ ನಮ್ಮದು ಹೂವಿನ ತೋಟನೇ ಇಲ್ಲ. ಅಂದರೆ ಇಲ್ಲಿ ನಮ್ಮ ಹಳ್ಳಿ ಕಡೆ ಏನಿಲ್ಲ, ಯಾರು ತೋಟದಲ್ಲಾರು ಹೂ ಕುಯ್ಕೋಬೋದು. ಹಿಂಗೆ ಈಗ ಬಿಟ್ಬಿಟ್ಟವ್ರೆ, ಎಲ್ಲ ಒಂದೊಂದು ಮೂಲೆಯಲ್ಲಿ ಇರ್ತವೆ, ತೋಟ ಬಿಟ್ಬಿಟ್ಟಿರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಏನೋ ಒಂದು ಎರಡು ಮಾರು ಒಂದು ಮಾರಷ್ಟು ಕುಯ್ಕಂದ್ರೆ ಏನು ತೊಂದರೆ ಇಲ್ಲ, ಆರಾಮಾಗಿ. ಇನ್ನೂ ಹೊಸ ತೋಟಗಳಿಗೆ ಹೋದರೆ ಒಂದು ಸ್ವಲ್ಪ ಭಯ, ಅವರು ಖರ್ಚು ಮಾಡಿರ್ತಾರೆ. ಅದಕ್ಕೋಸ್ಕರ ಹಳೆ ತೋಟದಲ್ಲಿ ಏನಿಲ್ಲ, ಕುಯ್ಕೋಬೋದು. ಸೆಂಟು ಹೂವು ಇದು. ಸುಮ್ಮನೆ ಇರಲ್ಲ, ಬೀಳಿಸ್ಬಿಡ್ತಿದ್ದಿ. ತಗಲ ತಗ ಬಲ ತಡ, ಇದು ಕೊಡ್ಲಿ ತಗೋಬತ್ತೀನಿ. ಅದಾಗ ಬರ್ಬೇಡ, ಅಲ್ಲಿ ಎಲ್ಲ ಬಾಗಿಲು ತೊಳೆದವಳೆ. ಕೊಡ್ಲಿ ತಗೋಬತ್ತೀನಿ, ಕೊಡು ಹೂವು ಹೂ ಕೊಡು. ಇಲ್ಲ ಇದು ಬೋಲ ಬೋಲ ಹಿಂದೆ. ಹಾಂ, ಅಲ್ಲ ಇರಲ್ಲ. ಈ ಗಂಟ್ಲು ಕಾಯಿ ಗಂಟ್ಲು ವಾಲೋ ತೋತರಿಕೆ ಹೊಡೆದೇ ಹೋಯ್ತಲ್ಲ. ಥೂ, ಈಗ ಇನ್ನೊಂದ ಯಾರಲ್ಲ ಈಗ ಮರ್ಕೋಗಿ ಕಿತ್ಕೊಬರೋರು, ಕಟೀಲ್ ಬೇರೆ ಇಲ್ವಲ್ಲ. ಹಾಂ, ಥೂ ತರಿಕೆ ಎಂಥ ಕೆಲಸ ಆಯ್ತು ಈಗ. ಹಾಂ, ಎಸ್ ಬಿಡೋಣ. ಏಯ್ ಅಟ್ಟಿಗೆ ಸಾರ್ಗಾಯ್ತದೆ, ಇದಕ್ಕೆ ಕೋಳಿ ತತ್ತೀನಿ. ಕೋಳಿ ತಂದ್ರೆ ಕೋಳಿ ತಂದ್ರೆ ಆಯ್ತದೆ ಬಿಡು. ಹಾಂ, ಬೇಡವಾ? ಹಾಂ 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 ಹಾಂ, ಕದ್ ಕಿತ್ಕೊಬರಕ್ಕೆ ಕಾಯ ನಮ್ಮ ಮರದಲ್ಲಿ ಕಿತ್ಕೊಬರ್ದೆ ಇನ್ಯಾರ ಮರದಲ್ಲಿ ಕಿತ್ಕೊಂಬಂದರು?
ನಿಂಗೆ ಬೇಕಾದ್ರೆ ಅಂತಾನೆ ನೀನು ಕತ್ ಕಿತ್ಕೊಬರ್ತೀನಿ.
ಯಾರ ನಿಜ ಅನ್ಕೊಬಿಡ್ಬೇಕು ನೋಡೋರು. ಮುಖನ ಇವನು ಕ ಹಾಂ ಯಾ ಕಳ್ತನದಲ್ಲೇ ಬಾಳ್ತಾವನೆ ಅಂತ ಯಾರು ಅನ್ಕೊಬಿಟ್ಟರು.
ನಮ್ಮ ತಾಯಿ ಮರಲ್ಲಿ ಕಿತ್ಕೊ ಬಂದಿದೇನೋ ಅಂತ.
ಅಯ್ಯೋ ಹಿಂಗೆ ನೋಡಿ ನಾನು ಹೆಡ್ತಿ ಕತೆ ಹಿಂಗೆ.
ನಮ್ಮ ಮರದಲ್ಲಿ ಇರಿಕೆ ಇಲ್ಲ. ಹ್ಮ್ ನಮ್ಮ ಮರದಲ್ಲಿ ಇರಿಕೆ ಇಲ್ಲ ಕಾಯಿ.
ಹಾಂ, ಗಂಡನ್ನೇ ಕಳ್ಳ ಅಂತೇಳಿ. ಹಾಂ, ಏಳು ಏನವು ಬಸಿ ಎಲ್ಲ ಹೊಲ್ತಕ್ಕೆ ಹೋಗಿ ನೋಡೋದು, ಕಾಯಿದ್ದವ ಇಲ್ವಾ ಅಂತ.
ಹ್ಮ್ ನೀನ್ ಯಾವ ಸತಿ ಹಬ್ಬದಲ್ವೇ ನಮ್ಮ ಮರದಲ್ಲಿ ಕಾಯೇ ಇಲ್ಲ ಅನ್ನೋದೇ ಹೊರ್ತು ಅದೇ ಅನ್ನಿಸಿಲ್ಲ ಕಾಯಿ ನೀನು.
ಹಾಂ, ಎಲ್ಲ ಎಳ್ನೀರು ಕುಯ್ಸಿಕ್ಕಿಲ್ವಾ, ಇದ್ರೆ ಅವೇ ಅಂತಾರೆ, ಇಲ್ಲ ಅಂತಂದ್ರೆ ಇಲ್ಲ ಅಂತಾರೆ.
ಅದಕ್ಕೆ ಹ್ಮ್ ಅದಕ್ಕೆ ನಾನು ಹಂಗೆ ಅಂದದ್ದು, ನಮ್ಮ ಮರದಲ್ಲಿ ಕಿತ್ಕೊಂಬಂದ ಬೇರೆ ಮರದಲ್ಲಿ ಕಿತ್ಕೊಂಬಂದ.
ಹಾಂ ಹಾಂ, ಅದೇ ಬೇರೆ ಮರದಲ್ಲಿ ಕಿತ್ಕೊಬಂದೆ.
ಹ್ಮ್ ಅದೊಂದು ಸರಿಯಾಗೈತಿ.
ಹಾಂ, ಸುಮ್ಮನೆ ಆಯ್ತಾರೆ ಪಾಪ ಅವ್ರು. ಅದಕ್ಕೆ ಅಲ್ವಾ ನೆಟ್ಟಿರೋದು ಮರವ, ಯಾರು ಕಿತ್ಕೊಂಡು ಹೋಗ್ಲಿ ಅಂತ ನೆಟ್ಟವ್ರೆ ಕಲೆ, ಗೊತ್ತಿಲ್ವಾ ನಿನಗೆ?
ಹ್ಮ್ ಹ್ಞೂ ಗೊತ್ತಿಲ್ಲ ನಂಗೆ.
ಅಲ್ಲಿ ನಿಮ್ಮೂರಲ್ಲೂ ಅವಲ್ಲ ಹಂಗಾರೆ, ಯಾರು ಕಿತ್ಕೊ ಹೋಯ್ತಾರೆ, ನೀವು ಸುಮ್ಮನೆ ಇರ್ತೀರಿ?
ಹ್ಮ್ ನಾವ್ ಸುಮ್ಮನಿರವ.
ಹಾಂ ಹಾಂ, ಓ ಬೇರೆಯವ್ರು ಸುಮ್ಮನೆ ಇದ್ಬಿಡ್ತಾರೆ ಹಂಗಾರೆ, ನಾನು ಹೊಂಟೋದ್ರೆ ಬೇರೆಯವ್ರ ಮರಕ್ಕೆ.
ಹ್ಮ್
ತಿರ್ಗಾ ಹೊಲ್ತಾಕ ಹೋಗಿ ಕಾಯಿ ಕಿತ್ಕೊಬಂದೆ. ಅದಕ್ಕೆ ನಾನು ಹೆಂಡ್ತಿ ಹಂಗಂತದ್ದು, ನಮ್ಮ ಮರದಲ್ಲೇ ಕಿತ್ಕೊಬಂದ, ಬೇರೆಯವ್ರ ಮರದಲ್ಲಿ ಕಿತ್ಕೊಬಂದು ಅಂತ. ನಮ್ಮ ಮರದಲ್ಲೇ ಕಿತ್ಕೊಬಂದೆ. ಇಲ್ಲಿ ಆಲೇ ಎಲ್ಲ ಅಡುಗೆ ಏರ್ಪಾಡೆಲ್ಲನೇ ಮಾಡ್ತಾಯಿದ್ದಾರೆ.
ಹುಡುಗರೆಲ್ಲ ಆಲೆ ಹತ್ತ ಕೂತವ್ರೆ, ಎಲ್ಲ ಊರಲ್ಲೂ ಹಿಂಗೆ ಎತ್ತಾ ಇರ್ತಾರೆ ಅಲ್ವಾ? ಹಾಂ, ವಾ ಓ ಓ ಯಾಕ್ರಲ್ಲ?
ಹಾಂ, ಹ್ಞೂ, ನೋಡಿದ್ರೆ ಏನಂತೆ ಇವಾಗ?
ಐಕ್ಳುಗಳೆಲ್ಲ ವಿಡಿಯೋ ನೋಡ್ತಾರೆ. ಈಗ ಬೇಕಾದ್ರೆ ತೋರ್ಸ್ಬೇಕಾರೆ.
ಹಾಂ, ಓಕೆ. ಏನೇನೋ ಮಾಡ್ತಾರದ ಅಡುಗೆ?
ಕೆಂಪಣ್ಣ, ಇದು ಬದ್ನೆಕಾಯಿ ಕೂಟ್ಗೆ, ಬದ್ನೆಕಾಯಿ ಗೊಜ್ಜು ಹುಳಿ, ಆಮೇಲೆ ಅನ್ನ, ಸಾಂಬಾರು, ತಗಣಿಕಾಳು ಸಾಂಬಾರು, ಹಾ, ಆಮೇಲೆ ಆಲ್ಕೋವಾ, ಹಾ ಆಲ್ಕೋವಾ, ಹಾ ವೈಟ್ ರೈಸು.
ಬದನೆಕಾಯಿ ಬದನೆಕಾಯಿ ಕೂಟು, ಆಮೇಲೆ ಅನ್ನ, ಹಾಂ, ತಗಣಿಕಾಳು ಸಾಂಬಾರು, ಅನ್ನ, ಹಾಲ್ಕೋವಾ, ವೈಟ್ ರೈಸ್ಗೆ ಇವೆಲ್ಲ ಮಾಡಿಸ್ತಾರದ?
ಮಿನಿ ಎಂಗೇಜ್ಮೆಂಟು ಅಣ್ಣ ಗಣಪತಿಗೆ.
ಹಾಂ ಹಾಂ ಹಾಂ, ಮಿನಿ ಎಂಗೇಜ್ಮೆಂಟು.
ಹಾ, ವಾಟರ್ ಬಾಟ್ಲು ಕುಡಿಕೆ, ಹಾ, ಶುದ್ಧ ಕುಡಿಯುವ ನೀರು, ಬಿಸ್ಲೇರಿ ವಾಟ್ರು.
ಹಾಂ ಹಾಂ ಹಾಂ, ವಾಟ್ರ್, ಓ ಬಿಸ್ಲರಿ ಬಿಸ್ಲರಿ ವಾಟ್ರುವೇ. ಹಾಂ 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 ಹಾಂ
ವಾಟರ್ ಯಾರಿಗಾರ ಬೇಕಾದ್ರೆ ಸಪ್ಲೈ ಮಾಡ್ತೀವಿ ಅಣ್ಣ. ಹಂಗೆ ಒಂದ್ಸರ್ ಅದನ್ನ ಪ್ರಮೋಷನ್ ನೋಡೋಣ.
ಹಾಂ, ಆಯಿತು ಮಾಡಮ್ಮ.
ಮೂರು ರೂಪಾಯಿ ಅಷ್ಟೇಯ ಅಷ್ಟೇಯ.
ಮೂರುವರೆ ರೂಪಾಯಿ. ಹಾಂ,
ನಿನ್ ಕಡೆಯಿಂದ ಬಂದ್ರೆ ಮೂರು ರೂಪಾಯಿ.
ಅದು ಮುಕ್ಕಾಲ್ ಲೀಟ್ರದು, ಮುಕ್ಕಾಲ್
ಮೂರು ರೂಪಾಯಿ.
ಸಕ್ಕರೆ ನಾಡು
ನಾ ನೋಡಿ ನಮ್ಮ ಊರು ಹುಡುಗರು ಬಿಸ್ಲೆರಿ ವಾಟರ್ ತರಿಸಿದ್ದಾರೆ ಇವತ್ತು ನೈಟು ಊಟ
ಲೀಟ್ರದು.
ಎಲ್ಲ ಇಂಡಿಪೆಂಡೆನ್ಸ್ ವಾಟ್ರು ಮುಕ್ಕಾಲು ಲೀಟ್ರು ನಾಲ್ಕು ರೂಪಾಯಿ ನಾವು ಮಾರೋದು.
ಆಯ್ತಲ್ಲ, ಇಂಡಿಪೆಂಡೆನ್ಸ್ ಮುಕ್ಕಾಲು ಲೀಟ್ರು. ಏನು ರೇಟು?
ನಾವು ಕೆಂಪಣ್ಣನ ಕಡೆಯಿಂದ ಬಂದ್ರೆ ನಾಲ್ಕು ರೂಪಾಯಿ ಕೊಡ್ತೀವಿ.
ಹಾಂ, ನಾಲ್ಕು ರೂಪಾಯಿ ಮುಕ್ಕಾಲು ಲೀಟ್ರ್ ನೀರು ನಾಲ್ಕು ರೂಪಾಯಿಗೆ ಹಾಂ ಸಿಗ್ತದಂತೆ.
ಹಾ, ನಾಲ್ಕು ರೂಪಾಯಿ ಮುಕ್ಕಾಲು ಲೀಟ್ರ್ ನೀರು ನಾಲ್ಕು ರೂಪಾಯಿಗೆ. ಅದು ಕೆಂಪಣ್ಣನ ಕಡೆಯಿಂದ ಬಂದ್ರೆ ಮಾತ್ರ.
ಹಾಂ ಹಾಂ, ಅವ್ರೆ.
ಹಾ.
ಹಾಂ, ನಿನ್ನೊಂಚೂರು ಹಿಡಿಬೇಕಾ? ಬಾ ಆಯಿತು, ಒಲೆ ಉರಿ ಹಾಕ್ಪ, ಹಿಡಿತೀನಿ. ಬೆಲೆ ಬೆಲೆ ಒಲೆ ಉರಿ ಹಾಕ್ಪಲ್ಲ. ಹಾಂ ಹ್ಞೂ ಆಯಿತು ಬಣ್ಣ. ಹಾಂ ಹಾಂ ಹಾಂ, ಉರಿ ಹಾಕೋ. ಹಾಂ, ಉರಿ ಹಾಕೋ. ಹಾಂ, ಹಿಡ್ದೆ ಬಿಡು, ಸಾಕು ನೀನು.
ನಮ್ಮೂರಲ್ಲಿ ಕೂರಿಸಿರುವಂಥ ಗಣಪತಿ ಆವರಣ ಇದು. ನಾ ದೇವಸ್ಥಾನದ ಹತ್ರ. ಇಲ್ಲಿ ನಮ್ಮ ಬೋರಪ್ಪ ದೇವಸ್ಥಾನ ಮತ್ತು ಲಕ್ಷ್ಮೀ ದೇವಿ, ದೇವರಹಳ್ಳಿ ಮರ ಎಲ್ಲ ಇಲ್ಲೇ ಇರೋದು. ಇಲ್ಲಿ ಗಣಪತಿನ ಕೂರಿಸಿರೋದು. ಇದು ಬಂದು ಒಂದು ಇಪ್ಪತ್ತ ನಾಲ್ಕು ಸಾವಿರ ಅಂತಲ ಇಪ್ಪತ್ತ ಆರು ಸಾವಿರ ಅಂತನೋ ಏನೋ ಅಂದರು. ಹುಡುಗರೆಲ್ಲ ಕಲೆಕ್ಷನ್ ಮಾಡಿಕೊಂಡು ಕೂರಿಸಿರುವಂಥದ್ದು. ಮೊದಲೆಲ್ಲ ಜಾಸ್ತಿ ಈ ಥರ ವಿಜೃಂಭಣೆಯಿಂದ ಗಣಪತಿನ ವಿಸರ್ಜನೆ ಮಾಡ್ತಿರ್ಲಿಲ್ಲ. ಇತ್ತೀಚೆಗೆ ಸಿಕ್ಕಾಪಟ್ಟೆ ಪ್ರತಿದಿನ ಅನ್ನದಾನ ಆಗಿರ್ಬೋದು ಊರಿಗೆ, ಮತ್ತು ಬಿಡೋ ದಿನ ಆಗಿರ್ಬೋದು, ಈ ಥರದ ವ್ಯವಸ್ಥೆಗಳು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಒಂದು ದೊಡ್ಡ ಮಾಡ್ತಲೆಯ ಈ ಥರ ಎಲ್ಲ ಡೆಕೋರೇಷನ್ ಎಲ್ಲ ತರಿಸವ್ರೆ. ಮಾಮೂಲಿ ಗಾಡಿಗಳೆಲ್ಲನೇ ತೊಳೆದು ನಿಲ್ಸವ್ರೆ. ಟ್ಯಾಕ್ಟ್ರು, ಟ್ಯಾಕ್ಟ್ರಲ್ಲಿ ಅದು ಊರೊಳಗಡೆ ಎಲ್ಲ ಬರುತ್ತಲ್ಲ, ಊರೊಳಗಡೆ ಎಲ್ಲ ಬರ್ಬೇಕಾದ್ರೆ ಟ್ಯಾಕ್ಟ್ರೆಲ್ಲ ತೊಳೆದು ನಿಲ್ಸವ್ರೆ. ಈ ಟ್ಯಾಕ್ಟ್ರೆಲ್ಲ ಏರ್ಕೊಬರೋದು ಊರೊಳಗಡೆ. ಎಲ್ಲ ಅಡುಗೆ ವ್ಯವಸ್ಥೆ ಎಲ್ಲ ಒಗ್ಗಟ್ಟಾಗಿ ಹುಡುಗರೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ನಾನು ಹಂಗೆ ಪೂರ್ತಿ ವೀಡಿಯೋ ಮಾಡ್ಕೊಬರಮ್ಮ ಅಂತ ಹೋದೆ. ನನ್ನ ಅಲ್ಲಿ ಕೆಲ್ಸಕ್ಕೆ ಹಾಕಬಿಟ್ರು. ಮಾಮೂಲಿ ಜಾಸ್ತಿ ಹುಡುಗರು ಬಂದಿಲ್ಲ ಅಂತ ಅಂದ್ಬಿಟ್ಟು ಕಾಯಿ ಹಿಡಿಯೋದು, ತರಕಾರಿ ಕಟ್ ಮಾಡೋದು, ಈ ಸಣ್ಣ ಪುಟ್ಟ ಮಾಮೂಲಿ ಅಡುಗೆದು ಇದಕ್ಕೆಲ್ಲ ನನ್ನ ಹಾಕೊಂಡ್ರು. ಆಮೇಲೆ ಇಲ್ಲಿ ದೇವಸ್ಥಾನದ ಹತ್ರ ಇದ್ದೆ. ಹಂಗೆ ಮೈಸೂರಿಂದ ಫ್ಯಾಮಿಲಿ ಸಮೇತ ನಮ್ಮನ್ನು ಅಣ್ಣರು ನೋಡಬೇಕು ಅಂತ ಮನೆಗೆ ಬಂದಿದ್ದರು. ಆರತಿ ಉಕ್ಕುಡಕ್ಕೆನೋ ಬಂದಿದ್ರಂತೆ. ಆರತಿ ಉಕ್ಕುಡದಿಂದ ನಮ್ಮೂರು ಸುಮಾರು ಒಂದು ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ರಾಘವಣ್ಣರು, ಅವರ ಧರ್ಮಪತ್ನಿಯವರು ಮತ್ತು ಮುದ್ದಿನ ಮಕ್ಕಳು ಫ್ಯಾಮಿಲಿ ಸಮೇತ ನಮ್ಮನ್ನು ನೋಡಬೇಕು ಅಂತ ಮನೆಗೆ ಬಂದವರೆ. ನಿಜವಾಗ್ಲೂ ತುಂಬ ಹೃದಯದ ಧನ್ಯವಾದಗಳು ಈ ಪ್ರೀತಿ ಅಭಿಮಾನಕ್ಕೆ. ಅಣ್ಣವ್ರನ್ನ ಮಾತಾಡಿಸ್ಕೊಂಡು ಮಾಮೂಲಿ ತಿರ್ಗಾ ಹೊರಟೆ ದೇವಸ್ಥಾನದ ಹತ್ರ. ಅಷ್ಟೊತ್ತು ಕಾಲೇ ಎಲ್ಲ ಹುಡುಗರೆಲ್ಲ ರೆಡಿ ಆಗಿದ್ದಾರೆ ಎಲ್ಲ. ಟೀ ಶರ್ಟ್ ಹೊಲ್ಸ್ಕೊಂಡಿದ್ದಾರೆ. ಟೀ ಶರ್ಟ್ ಒಂದೇ ಥರ ಟೀ ಶರ್ಟ್ ಹೊಲ್ಸವ್ರೆ. ಬಟ್ ನಮಗೆ ಗೊತ್ತಿರಲಿಲ್ಲ, ಇಲ್ಲ ಅಂತಂದರೆ ನಾನು ಹೇಳ್ಬೋದಾಗಿತ್ತು. ಆಮೇಲೆ ಟವಲ್ಗಳು, ಟೀ ಶರ್ಟು ಎಲ್ಲನೇ ಫುಲ್ಲು ಜೋಶಲ್ಲಿ ಅವರೇ. ಒಟ್ಟಿನಲ್ಲಿ ಗಣಪತಿ ಬಿಡೋ ದಿನ ಸಿಕ್ಕಾಪಟ್ಟೆ ಜೋಶ್ ಇರ್ತದೆ.
ಮೊದಲೊಂದು ಸಲ ಗಣಪತಿ ಕೂರ್ಸಿದ್ಮೇಲೆ ಮಧ್ಯ ಬಾತ್ ಮಾಡಿಸಿದ್ರು. ಇವತ್ತು ವಿಸರ್ಜನೆ ಕಾರ್ಯಕ್ರಮ ಇರೋದ್ರಿಂದ ಒಟ್ಟು ಮೂರು ಬ್ಯಾಗ್ ಹಾಕಿರೋದು ಅಕ್ಕಿನ, ಇಪ್ಪತ್ತೈದು ಕೆ ಜಿವು. ನಮ್ಮೂರಿಗೆ ಓಡಾಟ ಅಷ್ಟು ಹಾಕಿದ್ರೇ ಅಂದರೆ ಸಿಕ್ಕಾಪಟ್ಟೆ ಕ್ರೇಜು ಹುಡುಗರಿಗೆಲ್ಲ ಒಂಥರ ಈ ಥರ ತುಂಬ ಕ್ರೇಜಿಂದ ಎಲ್ಲ ಉತ್ಸಾಹದಿಂದ ಅಡುಗೆ ಮಾಡ್ತಾ ಇರುವಂಥದ್ದು, ಅನ್ನ ಬಸಿತಾ ಇರುವಂಥದ್ದು. ಅದು ಅಲ್ಲದೆ ಇಲ್ಲಿ ಏನಾಗುತ್ತೆ ಅಂತಂದರೆ, ವಿಡಿಯೋ ಶೂಟ್ ಮಾಡಬೇಕಾದ್ರೆ ಅವರು ಗಣಪತಿ ಹತ್ರ ಸಾಂಗ್ ಹಾಕ್ಬಿಟ್ಟಿರ್ತಾರಲ್ಲ, ಅದಕ್ಕೋಸ್ಕರ ನಾನು ಅಲ್ಲಿ ಏನೇ ಮಾತಾಡಿದ್ರೂ ಅದು ಆಗಲ್ಲ. ಏಕೆಂತಂದರೆ ಬ್ಯಾಕ್ಗ್ರೌಂಡಲ್ಲಿ ಅವ್ರು ಹಾಕಿರೋ ಮ್ಯೂಸಿಕ್ ಬಂದುಬಿಡ್ತದೆ. ಆ ಉದ್ದೇಶಕ್ಕೋಸ್ಕರ ನಾನು ವಾಯ್ಸ್ ಕೊಡಲೇಬೇಕು, ಸಾಂಗ್ ಹಾಕೋಂಗಿಲ್ಲ, ಕಾಪಿರೈಟ್ಸ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ. ನೈಟ್ ಆಯಿತು, ಊಟ ಕೊಡುವಂಥ ಆವರಣ ಇದು ನಮ್ಮ ಊರಲ್ಲಿ. ದೇವಸ್ಥಾನದ್ದು ಯಾವುದೇ ಒಂದು ಊಟದ ವ್ಯವಸ್ಥೆ ಮಾಡಿದ್ರು ಇಲ್ಲಿ ಬೋರೆ ದೇವರು ದೇವಸ್ಥಾನದ ಹತ್ರನೇ ಊಟ ಕೊಡುವಂಥದ್ದು. ಇದು ಗಾರೆ ಎಲ್ಲನೂ ಮಾಡಿಸಿದ್ರು ಪೂರ್ತಿ. ಮೊದಲೆಲ್ಲ ಮಣ್ಣೆಲ್ಲ ಇದ್ದದ್ದು ಎಲ್ಲ ಗ್ರಾ ಪ್ರತಿ ಮನೆಗೂ ಅಮೌಂಟನ್ನು ಇಷ್ಟಿಷ್ಟು ಅಂತ ಅಮೌಂಟ್ ಹಾಕಿ ಇದೆಲ್ಲ ಸ್ವಲ್ಪ ನೀಟಾಗಿ ವ್ಯವಸ್ಥೆ ಎಲ್ಲನೇ ನಮ್ಮ ಗ್ರಾಮದಲ್ಲಿ ಚೆನ್ನಾಗಿ ಮಾಡಿರುವಂಥದ್ದು. ಇಷ್ಟೊತ್ತಲ್ಲೆಲ್ಲ ಲೈಟನ್ನು ಅರೇಂಜ್ಮೆಂಟ್ಸ್ ಆಗಿರ್ಬೋದು, ಮತ್ತು ಊಟದ ವ್ಯವಸ್ಥೆಗೆ ಆಗಿರ್ಬೋದು, ಯಾವುದೇ ಥರದ ತೊಂದರೆ ಇಲ್ಲ. ತುಂಬ ಅಚ್ಚುಕಟ್ಟಾಗಿ ನೀಟಾಗೈತೆ ನಮ್ಮೂರ ದೇವಸ್ಥಾನದ ಹತ್ರ ಊಟ ಕೊಡೋಕ್ಕೆ ನೈಟ್ ಹೊತ್ತು. ಇನ್ನೇನು ಗಣಪತಿ ಬಿಡುವಂಥ ಸಮಯ. ಮಹಾರಾಜ ಮಹಾರಾಜ ಅಂತ ಮಹಾರಾಜರು ಅವರೇ ಭಟ್ರು, ಹಂಗೆ ಕೈ ತೋರ್ತವ್ರಲ್ಲ ಅವರೇ. ನಮ್ಮೂರಲ್ಲಿ ಸಣ್ಣ ಪುಟ್ಟ ಅಡುಗೆ ಏನಾರು ದೊಡ್ಡ ಮಟ್ಟದಲ್ಲೇ ಆಗಲಿ ಇಡೀ ಊರಿಗೆಲ್ಲ ಅಡುಗೆ ಮಾಡ್ಬೇಕಂದ್ರೆ ಪಾಪ ಅವರು ತುಂಬ ಅಡುಗೆ ಮಾಡೋ ಥರ ಸಪೋರ್ಟ್ ಮಾಡಿಕೊಡ್ತಾರೆ. ಪ್ರತಿ ಮನೆಯವರು ಸಹ ಪೂಜೆನ ಮಾಡ್ತಾರೆ. ಆಮೇಲೆ ಅಲ್ಲಿ ಸಿಕ್ಕಾಪಟ್ಟೆ ಹುಡುಗರೆಲ್ಲ ಡಾನ್ಸ್ ಮಾಡಿರೋದು ಎಲ್ಲ ಹತ್ರದಿಂದ ಕವರ ಸಿಕ್ಕಾಪಟ್ಟೆ ಮಾಡಿದೆ. ಅದನ್ನು ಹಾಕ್ಬೋದು ಹಾಕ್ಬಾರ್ದು. ಆಮೇಲೆ ಏನಾರು ಒಂದು ವೇಳೆ ಕಾಪಿ ರೈಟ್ಸ್ ಆಗೋದ್ರೆ ಕಷ್ಟ. ಆಗಲೇ ಒಂದು ಸಲ ಕಾಪಿ ರೈಟ್ಸ್ ಆಗೋಗೈತೆ ನನ್ನ I D. ಅದಕ್ಕೋಸ್ಕರ ಅಲ್ಲಿ ಹುಡುಗರು ಸಿಕ್ಕಾಪಟ್ಟೆ ಕುಣಿದಿದ್ರು. ಅದೆಲ್ಲನೇ ನಾನು ಹಾಕ್ಬೋದು, ಹಾಕಿದ್ರೆ ಒಂದು ವೇಳೆ ಕಾಪಿ ರೈಟ್ಸ್ ಆಗೋಗುತ್ತೆ ಅಂತಲೇ ಈ ಇದಕ್ಕೆ ಈ ವಿಡಿಯೋಗೆ ಸೇರಿಸ್ತಾ ಇಲ್ಲ. ನಾವು ಪೂಜೆ ಮಾಡ್ಸೋಕ್ಕೆ ಅಂತ ಅಂದ್ಬಿಟ್ಟು ತಗೊಂಡು ಹೋಗ್ತಾ ಇರೋದು. ಆಮೇಲೆ ಇದಾಗಲೇ ಇದು ಮೂರು ದಿನದಿಂದ ಶೂಟ್ ಮಾಡಿದ್ದಂಥ ವೀಡಿಯೋಗಳು ಎಡಿಟ್ ಮಾಡೋಕ್ಕೆ ಪುರ್ಸೊತ್ತಿರಲಿಲ್ಲ. ಆ ಕಾರಣದಿಂದ ಇವತ್ತು ಸ್ವಲ್ಪ ಸಮಯನ ಫ್ರೀ ಮಾಡಿಕೊಂಡು ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾಯಿರೋದು. ನಿಮ್ಮ ಪ್ರೀತಿ, ಅಭಿಮಾನ, ನಿಮ್ಮ ಸಪೋರ್ಟು, ಬೆಂಬಲ ಎಲ್ಲ ಇದೇ ಥರ ಇರಲಿ. ನಾವು ಪೂಜೆ ಮಾಡಿಸ್ಕೊಂಡು ಬಂದು ಆಮೇಲೆ ಒಂದು ಹನ್ನೆರಡು ಗಂಟೆ ತನಕನೂ ಫ್ಯಾಮಿಲಿ ನಾವು ಎಲ್ಲ ನೋಡಿದ್ದು ಗಣಪತಿ ಮೆರಿಸ ಮೆರವಣಿಗೆನ. ಸುಮಾರು ಹೊತ್ತು ನಾವು ನೋಡ್ದೋ, ಎಂಜಾಯ್ ಮಾಡ್ದೋ. ಧನ್ಯವಾದಗಳು ನಿಮ್ಮ ಪ್ರೀತಿ ಅಭಿಮಾನಕ್ಕೆ.